Hi guys, welcome back to our new blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇದು ಸಂಡೇ ಬ್ಲಾಗ್ ಆಗಿರುತ್ತೆ. ಇವತ್ತು Sunday day to night routine ಹೇಗಿತ್ತು ಅಂತ ನಾನು ಬ್ಲಾಗ್ ಮಾಡಿದ್ದೀನಿ ಇವತ್ತು. ಗೈಸ್, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನೆಲ್ಲ ವೀಡಿಯೋಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನಾನು ಮಾರ್ನಿಂಗ್ ಬಂದು ಟಿಫನ್ಗೆ ಅಂತ ಮ್ಯಾಗಿ ಮಾಡಿದ್ದೆ. ಪ್ಲೈನ್ ಮ್ಯಾಗಿ ಮಾಡೋದಕ್ಕಿಂತ ಈ ಥರ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಆಮೇಲೆ ಕೊತ್ತಂಬರಿ ಮತ್ತು ಪಲಾವ್ಗೆ ಏನೇನು ಹಾಕ್ತೀವೋ ಅದೆಲ್ಲ ಹಾಕ್ಬಿಟ್ಟು ಮ್ಯಾಗಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಸೊ ನಾನು ಈ ಥರ ಬೆಳಗ್ಗೆ ಟಿಫನ್ಗೆ ವೆಜ್ ಮ್ಯಾಗಿ ಮಾಡಿದ್ದೆ, ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು. ಇವತ್ತು ಸಂಡೇ ಅಲ್ವಾ, ಇವತ್ತು ಅಡುಗೆ ಏನು ಮಾಡಲ್ಲ ನಾನು. ಯೂಶ್ವಲಿ ಸಂಡೇ ಸಂಡೇ ನಾನು ಅನ್ನ ಸಾಂಬಾರು ಈ ಥರ ಅಡುಗೆ ಏನು ಮಾಡಲ್ಲ. ಮಾರ್ನಿಂಗು ಡೈರೆಕ್ಟಾಗಿ ಟಿಫನ್ಗೆ ರೆಡಿ ಮಾಡಿಬಿಡ್ತೀನಿ. ಅವಲಕ್ಕಿ, ಉಪ್ಪಿಟ್ಟು, ಈ ಥರ ಮ್ಯಾಗಿ ಈ ಥರ ಪ್ರಿಫರ್ ಮಾಡ್ತೀನಿ. ಏನಕ್ಕೆ ಅಂದರೆ ಸಂಡೇ ಅಲ್ವಾ, ಎಲ್ಲರೂ ಮನೆಯಲ್ಲೇ ಇರ್ತಾರೆ. ಸೊ ಹಾಗೆ ಹೊರಗಡೆ ಹೋದರು ಅಂದರೆ ಮತ್ತೆ ಹಾಗೆ ಬೇಗ ಬಂದುಬಿಡ್ತಾರೆ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಇದು ಬಂದು ನಾನು ನೈಟ್ಗೆ ಅಡುಗೆ ರೆಡಿ ಮಾಡಿದ್ದು. ಇವತ್ತು ನಾನು ಉಡುಪಿ ಬಂದುಬಿಟ್ಟು ಚಿಕನ್ನು ಮತ್ತು ಫಿಶ್ ತೊಗೊಂಡು ಬಂದಿದ್ದರು. ನನ್ನ ಸಿಸ್ಟರ್ಸು, ಅತ್ತೆ, ಮಾವ ಎಲ್ಲರೂ ಮನೆಗೆ ಬಂದಿದ್ದರು. ಸಿಸ್ಟರ್ಸ್ ಬಂದಿದ್ದರು ಮಧ್ಯಾಹ್ನ. ಆಮೇಲೆ ಅತ್ತೆ ಮಾವಂಗೂ ಕಾಲ್ ಮಾಡಿಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡೋಗಿ ಮಾವ ಅಂತ ಹೇಳಿದ ಮೇಲೆ ಅವರು ಕೂಡ ನೈಟ್ ಬಂದುಬಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋದರು. ಇನ್ನೊಂದೇನೆಂದರೆ, ನಾವು ಅತ್ತೆ ಮನೆಗೆ ಹೋಗ್ತಾ ಇರ್ತೀವಿ ಅವಾಗವಾಗ. ಅವರು ಏನಾದ್ರು ಸ್ಪೆಷಲ್ ಎಲ್ಲ ಮಾಡಿದಾಗ ನಮಗೆಲ್ಲ ಕರಿತಾ ಇರ್ತಾರೆ. ನಾವು ಹೋಗ್ತಾ ಇರ್ತೀವಿ, ಅವರು ಬರ್ತಾ ಇರ್ತಾರೆ.
ಮತ್ತು ಇನ್ನೊಂದೇನೆಂದರೆ ನಮ್ಮ
ಸೊ ಹಾಗಾಗಿ ಮನೇಲಿ ಎಲ್ಲರೂ ಬ್ಯುಸಿನೇ. ಏನಕ್ಕೆ ಅಂದರೆ ಸಂಡೇ ಮಾತ್ರ ಫ್ರೀ ಇರ್ತಾರೆ. ಯಾರಾದರೂ ಏನು ಡೇ ಏನು ಮಂಡೇ ಈ ಥರ, ಟ್ಯೂಸ್ಡೇ ಈ ಥರ ಬಂದರು ಅಂದರೆ ಯಾರೂ ಸಿಗಲ್ಲ. ಸಂಡೇ ಆದರೆ ಎಲ್ಲರೂ ಮನೇಲಿರ್ತಾರೆ. ಸೊ ಹಾಗಾಗಿ ಇವತ್ತೇನಾದ್ರು ಸ್ಪೆಷಲ್ ಮಾಡೋಣ ಅಂದ್ಕೊಂಬಿಟ್ಟು ನನ್ನ ಉಡ್ಬಿ ಬಂದು ಚಿಕನ್ನು ಮತ್ತು ಫಿಶ್ ತೊಗೊಂಬಂದಿದ್ರು. ಅದೆಲ್ಲ ಮಾಡಿಬಿಟ್ಟು ಫಸ್ಟು ನಾನು ಮಸಾಲೆ ಎಲ್ಲ ರುಬ್ಕೊಂಡೆ. ರುಬ್ಕೊಳ್ಳೋದಕ್ಕೆ ಎಲ್ಲ ಹೆಲ್ಪ್ ಮಾಡಿದರು ನನ್ನ ಸಿಸ್ಟರ್ಸ್ ಕೂಡ. ಹಾಗೆ ಮಸಾಲ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಎಲ್ಲ ರುಬ್ಕೊಂಡು ಚಿಕನ್ ಫ್ರೈ ಮಾಡಿದೆ. ಹಾಗೆ ಚಿಕನ್ ಸಾಂಬಾರು, ಆಮೇಲೆ ಫಿಶ್ ಫ್ರೈ, ಫಿಶ್ ಸಾಂಬಾರು, ಹಾಗೆ ಮುದ್ದೆ ಮತ್ತು ರೊಟ್ಟಿ, ರೈಸು, ಮತ್ತು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಈ ಥರ ಸಲಾಡೆಲ್ಲ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಆಲ್ರೆಡಿ ನೈಟ್ ಆಯಿತು. ನೈಟು ಇವಾಗ ಎಲ್ಲರೂ ಕೂತ್ಕೊಂಡಿದ್ದೀವಿ ಟಿವಿ ನೋಡ್ಕೊತ. ಅತ್ತೆ ಮಾವಂಗೆ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಮಾವನೂ ಸಂಡೇ ಸ್ವಲ್ಪ ಡ್ಯೂಟಿ ಇರುತ್ತೆ, ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಬರ್ತಾರೆ ಅಲ್ವಾ, ಅದಕ್ಕೆ ಅತ್ತೆ ಮಾವಂಗೆ ಇಬ್ರಿಗೂ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಕೂತ್ಕೊಂಡು ನನ್ನ ಉಡ್ಬಿ ಕೂಡ ಟಿವಿ ನೋಡ್ತಾ ಇದ್ದಾರೆ. ಗೈಸ್, ಇವತ್ತು ಟೈಮ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಮನೆ ತುಂಬ ಜನ ಇದ್ದರೆ ಏನೋ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಗೆಸ್ಟ್ ಯಾರಾದ್ರು ಬರ್ತಾರೆ ಮನೆಯಲ್ಲಿ, ರಿಲೇಟಿವ್ಸ್ ಎಲ್ಲ ಇದ್ದಾರೆ ಅಂದರೆ ಒಂಥರ ಹಬ್ಬದ ಥರ ಫೀಲ್ ಆಗುತ್ತೆ, ಹಬ್ಬದ ವಾತಾವರಣ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮದು ಬಂದು ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಜಾಯಿಂಟ್ ಫ್ಯಾಮಿಲಿನಲ್ಲಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಒಂಥರ ಫನ್ನು ಹಾಗೆ ಹ್ಯಾಪಿನೆಸ್ಸು ಎಲ್ಲನೂ ಇರುತ್ತೆ. ಗೈಸ್, ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thanks for watching. Thank you so much. Bye.